ಇಲ್ಲ ಇಲ್ಲ ಇಲ್ಲ, ಯಾಡದು ಕಾಗೆ ಬಂದು ಒಂದು ಪಾತ್ರೆನೂ ಬಿಡೋಕಿಲ್ಲ ನೋಡು, ಹೆಂಗೆ ಮುತ್ತಿಕ್ತೈತೆ. ಏಯ್ ಛ್ ಛ, ಐ ಛ, ಇದ್ರ ಧೈರ್ಯನ. ಏಯ್ ಛು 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 ಛು. ಯಾವನ್ ಮನೆ ಬಾಗ್ಲಲ್ಲಿ ಒಂದು ಪಾತ್ರೆ ಇರೋಕ್ಕಿಲ್ಲ, ಬಂದು ಮೂತಿಕ್ತದೆ. ಯಾಸಟ ಓಲಿ ಬೇಸಿಗೆ ಕಾಲ ಕುಡ್ಕೊಂಡನ ಓಲಿ ಅಂತ ಸುಮ್ಮನೆ ಆಗ್ಬೇಕು.
ಏನೇ ಪದ್ದಿ, ಏನ್ ಮಾಡ್ತಿದ್ಯಾ?
ಏ ಬಾಬಾಗೆ ಕಾಗೆ ಬಂದು ಮೂತಿ ಇಕ್ತಿತ್ತ ಪಾತ್ರೆಗೆ, ಹ್ಞೂ ಅದಕ್ಕೆ ಓಡಿಸ್ತಿದ್ದೆ. ಎಲ್ಲೋಗಿದ್ದೆ? ಈ ಕಡೆಯಿಂದ ಬರ್ತಿದ್ಯಾ?
ಅಲ್ಲ ಇಲ್ಲ ಕಣೆ ಬಾಗಿ, ಆ ಸೆಟ್ರಂಗಡಿಗೆ ಹೋಗಿದ್ದೆ. ಸೆಟ್ರಂಗಡಿ ಬಾಕ್ಲಾಕಿದ್ದ, ಅದಕ್ಕೆ ಬರ್ತಿದ್ದೆ. ಅವಾಗ ಬಂದೆ ಹಿಂಗಾಸಿಂದ ನೀನೆಲ್ಲೂ ಕಾಣಿಸ್ಲಿಲ್ಲ, ಅದಕ್ಕೆ ಇನ್ನೇನು ಅಂತ ಹೇಳಿ ಹೋದೆ ಅಂತ.
ಓ ಆವಾಗ ಆವಾಗಲೇ ಏನೋ ಮಾಡ್ತಾ ಇರ್ತೀನಿ ಬದುಕು ಒಳಗಡೆ, ಹ್ಞೂ ಅದಕ್ಕೆ ಈಚೆ ಕೂತ್ಕೊಂಡಿರೋಕ್ಕಿಲ್ಲ.
ಹ್ಞೂ ನಾನು ಹಂಗೆ ಅನ್ಕೊಂಡೆ, ಹ್ಞೂ ನಾನು ಹಂಗೆ ಅನ್ಕೊಂಡೆ ಹೋದೆ ಅಂತ. ಹ್ಞೂ ಆಯ್ತಾ ಎಲ್ಲ ಕೆಲಸಗಳು?
ಹ್ಞೂ ಅಕ್ಕಯ್ಯ ಆಯಿತು. ಹ್ಞೂ ನಿಂದಾಯ್ತಾ ಎಲ್ಲ ಕೆಲಸ? ಏಂತಕ್ಕೆ ಸೆಟ್ ಅಂಗಡಿಗೆ ಹೋಗಿದ್ದೆ? ಏನೋ ಡ್ರೆಸ್ ಅಂತ ಅಕ್ಕ?
ಏ ಹ್ಞೂನೇ, ಕಾಪಿ ಕಾಪಿ ಅಂತ ಬಡ್ಕಂತದ ಮುದುಕಿ ಸಕ್ಕರೆ ಖಾಲಿ ಹೋಗ್ಬಿಟ್ಟು ಅದಕ್ಕೆ ಸಕ್ಕರೆ ತಗೊಂಬರೋಣ ಅಂತ ಹೋಗಿದ್ದೆ. ಹಂಗೆ ನೋಡಿದ್ರೆ ಬಾಕ್ಲಾಕವನಿ. ಹ್ಞೂ ಸಂಜೆ ಕಡೆಗೆ ತೆಗಿತಾನೆ ಏನೋ ನೋಡ್ಬೇಕು, ಒಂದು ಐದು ಗಂಟೆ ಹಂಗೆ.
ಹ್ಞೂ ತೆಗಿತಾನೆ ಬಾ, ಒಂದು ಐದು ಗಂಟೆ ಐದುವರೆ ಹಂಗೆ ತೆಗಿತಾನೆ. ಹ್ಞೂ ಕೂತ್ಕೊ ಬಾ ಭಾಗ್ಯಕ್ಕ, ಹೋಗಿವಂತೆ.
ಏನವ ಏನು ಕುತ್ಕೊಳ್ಳ, ಏನು ಏನಿ ಪಾಟಿ ಬಿಸಿಲು ಹೊಡಿತದೆ. ಹಾಂ
ಅಲ್ಲ ಕಣಕ್ಕಯ್ಯ, ಹಾಂ ಭಾಗ್ಯಕ್ಕ, ನಿಮ್ಮ ಅತ್ತೆ ನೋಡ್ದ ಎಂಥ ಸೀರೆ ತಗೊಂಡ್ಲು? ಅಲ್ಲ ಸ್ವಾಸೆಗಾನ ಅಂತ ಒಂದು ಸೀರೆನಾರ ಕೊಡಿಸ್ಲಿಲ್ವಲ್ಲ? ಹಾಂ ಅದೇ ತಾಂತಲ್ಲ ಈ ವಯಸ್ಸಿನಾಗೆ. ನಾನು ಇನ್ಯೋನಾರ ಬೈದ್ಬಿಡ್ತಾಳೆ ಅಂತ ನಾನು ಏನೋ ಮಾತಾಡಲಿಲ್ಲ ಕಣವ. ನಿಮ್ಮ ಅತ್ತೆ ಹ್ಞೂ ಮೊದಲೇ ಸರಿ ಇಲ್ಲ ಬಾಯಿ ಅಂತ ಹೇಳ್ಬಿಟ್ಟು ಸುಮ್ಕಾಗ್ಬಿಟ್ಟೆ ಅತ್ತ. ನಿಂಗೆ ಬೇಜಾರಾಗೈತೆ ಅಂತ ತಿಳ್ಕೊಂಡೆ.
ಹ್ಞೂ ಇನ್ಯಾವ ಮಾಡೋದಮ್ಮ ಬೇಜಾರಾದ್ರೆ? ಹಾಂ ಇವನ್ ನನ್ನ ಗಂಡ ಅಂತ ಒಳ್ಳೆಯವನ, ಏನಾರ ದುಡ್ಡು ಕೊಡಾಕಿ ತಗಳೆ ಬಾಗಿ ಹತ್ತಗಳೆ ಇತ್ತಗಳೆ ಅಂತ ಅದು ಕುಡ್ಕೊಂಡು ಲೆಕ್ಕಕ್ಕೆ ಸಾಕಾಗಕ್ಕಿಲ್ಲ ದುಡ್ಡು. ಏನಾನ ಇದ್ದಿದ್ರು ಕಡ್ಕ ಕದ್ಕೊಂಡು ಹೋಗ್ಬಿಡ್ತದೆ. ಹ್ಞೂ ಅಂಥದ್ದು ಇನ್ಯಾನ್ ಮಾಡೋಣ? ಅವಳಿಗೆ ಅದೆಂಥದ್ದು ದುಡ್ಡು ಬರ್ತದಲ್ಲ, ಹ್ಞೂ ರೇಷನ್ ಕಾರ್ಡ್ ಒಂದೇ ಇರೋದು, ನನಗೆ ಬರಲ್ಲ, ಅವಳು ಬರಂಗೆ ಮಾಡ್ಕೊಂಡವಳಲ್ಲ. ಹ್ಞೂ ಅದಕ್ಕೆ ದುಡ್ಡು ಎಲ್ಲ ಕುಡಾಕೊಂಡು ತಗೊಂತಾಳೆ.
ಬರಕಯ್ಯ ಕುತ್ಕೋ ಬಾ.
ಇನ್ಯಾನ್ ಮಾತಾಡಕತ್ತದೆ ನಾನು? ಹಾಂ ಏನ್ ಮಾತಾಡಕತ್ತದೆ ಅಂತ ಹಂಗೆ ಸುಮ್ಕಾತೀನಿ ಅಂತ. ತಾಂಡ್ರ ತಾಂಡಿ ವಯಸ್ಸಾಗೈತೆ, ಏನೋ ಆಸೆ ಇರ್ತದೆ ತಾಂಡ್ ಬಿಟ್ಕೊಂಡು ತಗ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಅದಕ್ಕೇನು ಜಗಳ ಆಡಕ್ಕೆ ಹೋಗ ನೀನು? ಹಾಂ ಅವಳು ಹೆಂಗ ದುಡ್ಡು ಬರ್ತದೆ ಗೌರ್ಮೆಂಟ್ ಕಡೆಯಿಂದ ತಾನು ಮಾಡಿಕೊಂತಾಳೆ. ಹ್ಞೂ
ನೀನು ಸಪ್ರೇಟಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡ್ಬಿಡ್ಬೇಕಾಗಿತ್ತು ಅತ್ತೆಗೆ.
ಅಯ್ಯೋ ಅದೆಲ್ಲ ಹೆಂಗೆ ಮಾಡಿಸ್ಕೊಳ್ಳೋದು? ಹಾಂ ಅವ್ರ ಅವನ್ ಬಿಟ್ಟು ಯಾರೋ ವಯಸ್ಸಲ್ಲಿ ದೊಡ್ಡವ್ರು ಇರ್ತಾರ, ಅವ್ರಿಗೆ ಅಲ್ವಾ ಹೋಗೋದು ದುಡ್ಡು? ಏನೋ ನಾನು ಏನು ಇದು ಮಾಡಬಾರ್ದು ಅಂತ ನಾನು ಸುಮ್ಕಾಗ್ಬಿಟ್ಟಿದ್ದೀನಿ. ತಾಂಡು ತಾಂಡಿ ವಯಸ್ಸಾಗದೆ ಅಂತ ಹೇಳಿ ನಾನು ಸುಮ್ಕಾಗ್ಬಿಟ್ಟಿದ್ದೀನಿ ಕಣೆ. ಹ್ಞೂ ಎಲ್ಲದಕ್ಕೂ ಕೇಳ್ಕೊಂಡು ಬಂದಿರ್ಬೇಕು. ಹ್ಞೂ ಎಲ್ಲ ನಂದೇ ನಡೀತದ.
ಹ್ಞೂ ಅದು ಸರಿ ಅನ್ನು ಬಿಡು.
ಏ ಪತಿ ಹೆಂಗನಾಗಿ ನಿಂದೆ ಕಣೆ, ಎಲ್ಲ ಕಡೆಯಿಂದನೂ ನಿನ್ಗೆ ಒಳ್ಳೆ ಆಯ ಕಣೆ. ಹ್ಞೂ ಅತ್ತೆ ಮಾವನ್ ಕಾಟ ಇಲ್ಲ, ಗಂಡ ಕುಡಿಯಕ್ಕಿಲ್ಲ, ಹಾಂ ಏನಿಲ್ಲ, ಎಲ್ಲ ಒಳ್ಳೇದೇ ನಿನಗೆ ಬಿಡು.
ಇನ್ನೇನು ಬಾಬಾಗೆಕ್ಕ, ಹಾಂ ನಮಗಿನ್ನೆಂಥದ್ದು, ನಾವೇನು ಕೋಟ್ಯಾಧೀಶ್ವರೇ? ನೋಡಿದ್ರೆ ಏನು ಒಂದಕ್ಕಿದ್ರೆ ಒಂದಿರೋದಿಲ್ಲ, ತಗೊಳ್ಳೋ ಸಂಬಳ ಸಾಕಾಗಿಲ್ಲ, ಏನೋ ಹಂಗೆ ಮಾಡ್ಕೊಂಡು ಹೋಗ್ಬೇಕು. ಅಂದರೆ ನೀನು ಹೇಳ್ದಂಗೆ ಹತ್ತಿ ಕಾಟ ಇಲ್ಲ, ಮಾವನ ಕಾಟ ಇಲ್ಲ, ಏನೂ ಇಲ್ಲ ಕಣವ. ಹಾಂ ಗಂಡನೂ ಅಷ್ಟೊಂಥರ ಕುಡಿಯೋಕ್ಕಿಲ್ಲ. ಯಾರಾನ ಜೊತೆ ಸೇರಿದ್ರೆ, ಯಾರಾನ ಗೆಳೆಯರ ಜೊತೆ ಸೇರ್ಕೊಂಡ್ರೆ, ಇಲ್ಲ ಯಾರಾನ ಫ್ರೆಂಡ್ಸ್ಗಳ ಜೊತೆ ಸೇರ್ಕೊಂಡ್ರೆ ಕುಡಿಯೋದು ನಮ್ಮ ಮನೆಯಪ್ಪ, ಇಲ್ಲಾಂದರೆ ಕುಡಿಯೋಕ್ಕೂ ಹೋಗೋಕ್ಕಿಲ್ಲ. ಹ್ಞೂ
ಕಣೆ ಅದೇ ಹೇಳುತ್ತೆ. ಹ್ಞೂ ಎಲ್ಲ ಕಡೆಯಿಂದನೂ ನಿನಗೆ ಹಾಂ, ಒಳ್ಳೇದೇ. ಹ್ಞೂ ಬಿಡು, ಹೋಗ್ಲಿ. ಹ್ಞೂ, ನೀನು ಪಡ್ಕೊಂಬಂದಿರೋದು ಏನು ಮಾಡಕ್ಕದೆ? ಅದೇನೋ ಹೇಳ್ತಾರಲ್ಲ, ಹ್ಞೂ ಜೋಗಿ ಪಡ್ಕೊಂಡು ಬಂದಿರೋದು ಜೋಗಿಗೆ, ಯೋಗಿ ಪಡ್ಕೊಂಡು ಬಂದಿರೋದು ಯೋಗಿಗೆ ಅಂತ. ಅವ್ರ ಹಣೆ ಬರ ಯಾರು ಏನು ಮಾಡಕತ್ತದೆ? ಹ್ಞೂ ಪತಿ.
ಹ್ಞೂ ಕಣಕಯ್ಯ, ಅದು ನಿಜನೇ.
ಅಲ್ಲ ಕಣ್ಪತಿ, ಅಲ್ಲ ಏನು ಸಿದ್ಧಾರ್ಥ ಏನು ನಮ್ಮ ಮನೆ ಕುಡಿಕೆ ಬರೋದಿಲ್ವಲ್ಲೇ, ಒಂದ್ಸತಿ ಕುತ್ಕೊಂಡು ಮಾತಾಡೋಕ್ಕೂ ಇಲ್ಲ. ಹ್ಞೂ ಯಾವಾಗಲೂ ಎಲ್ಲನೂ ಹೋಗಂಗಿದ್ರು ಕರೆಯೋದು ಮಾಡೋದು ನಮ್ಮನ್ನ, ಇವನು ಕರೆಯಲ್ಲ ಮಾಡಲ್ಲ, ಇವಾಗ ಹಂಗಾಗ್ಬಿಟ್ಟದೆ.
ಜೋನ ಕಣಕಯ್ಯ, ನನಗೂ ಸರಿಗೆ ಹೋಗಿಲ್ಲ, ನಾನು ಏನೂ ಹೋಗಿಲ್ಲ ಅವ್ರ ಮನೆ ತಕ್ಕೆ. ಹ್ಞೂ ಅವಳ ಮಗಳು ಇಲ್ಲೇ ಬಂದು ಅವಳಲ್ಲ. ಹ್ಞೂ ದೀಪನೂ ಬಂದು ಇಲ್ಲೇ ಸೇರ್ಕೊಂಡಿದ್ಲಂತೆ. ಹ್ಞೂ ಗಂಡನ ಮನೆಯಿಂದ ಬಂದು ಇಲ್ಲೇ ಇದ್ಲಂತೆ, ಅವ್ರ ಮನೆ ಕರ್ಕೊಂಡೋಗಿ ಬಿಟ್ಲಂತೆ. ಹ್ಞೂ ಹಂಗಂತ ಹೆಂಗ ವಿಷಯ ಗೊತ್ತಾಯ್ತು ಅದೊಂದು. ಹ್ಞೂ ಇವಳು ರೂಪನ ಹಾಸ್ಲು ಬಿಟ್ಟು ಇಲ್ಲೇ ಇಸ್ಕೊಂಡವ್ರಲ್ಲ ಈಗ, ರೂಪನುವೇ ಇಲ್ಲೇ ಅವಳೆ. ಹ್ಞೂ ಎಲ್ಲೂ ಹಾಸ್ಲು ಗಿಸ್ಲಿಗೆ ಎಲ್ಲೂ ಹೋಗಕ್ಕಿಲ್ಲ, ಅವಳುವೆ ಮನೇಲೇ ಇರ್ತಾಳೆ.
ಹಾಂ, ಅವ್ರ ಅಣ್ಣ ಮದುವೆ ಫಿಕ್ಸ್ ಆಗಿತ್ತೇನೋ? ಅವ್ರ ಅಣ್ಣಂದು ಏನಾಯ್ತು? ಮನೆ ನೋಡಕ್ ಬಂದಿದ್ರೆ ಇವನು ಬರ್ತೀನಿ ಅಂತ ಹೇಳ್ತಾ ಇದ್ದಂಗಿತ್ತು.
ನಾನು ಬರ್ಬೋದೇನೋ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ. ಹ್ಞೂ ಹೋಗಿ ನೋಡು, ಯಾವಾಗ ಗೊತ್ತಾಗ್ತದಾಗ ನಮಗೇನು ಊರಲ್ಲಿ ಇರ್ತೀವಿ, ಹಂಗನಾಗಲಿ ಏನಾದರೂ ನಮ್ಗೆ ಗೊತ್ತಾಗೇ ಆಗುತ್ತೆ, ಸುಮ್ಕಿರು.
ಹ್ಞೂ ಅದು ನಿಜನೇಮ್ಮ. ಅಡುಗೆ ಅಡುಗೆ ಏನು ಮಾಡ್ದೆ ಪತಿ? ಹಾಂ.
ಅಡುಗೆ ಇನ್ನೇನು ಮಾಡಲಿ ಭಾಗ್ಯಕ್ಕ? ಹ್ಞೂ ಇನ್ನೇನು ಈರುಳ್ಳಿ ಬೇಳೆ ಹಾಕಿ ಸಾರು ಮಾಡಿದ್ದೀನಿ, ನೀನೇನು ಮಾಡಿದ್ದೀಯಾ?
ಹೋಗಿ, ನನಗಂತೂ ರೋಸತ್ತತೆ ಜನ್ಮ. ಬೆಳಗಾದ್ರೆ ಏನು ಸಾರು ಮಾಡಲಿ, ಏನು ಸಾರು ಮಾಡಲಿ, ಏನು ಸಾರು ಮಾಡಲಿ, ಏನು ಸಾರು ಮಾಡಲಿ, ಇದೇ ಆಗೋತದ ಕಣೆ. ಒತ್ತೊಂಟ್ರೆ ಇದೆ ನೋಡಿ ಕೆಲಸ. ಬೆಳಗ್ಗೆ ತಿಂಡಿಗೆ ಏನು ಮಾಡಲಿ, ಮಧ್ಯಾಹ್ನ ಊಟಕ್ಕೆ ಏನು ಮಾಡಲಿ, ರಾತ್ರಿ ಅಡುಗೆಗೆ ಏನು ಮಾಡಲಿ, ಇದೇ ಆಗೋಯ್ತಂತ. ಹ್ಞೂ ಅಯ್ಯೋ ಹೋಗು, ನನಗಂತೂ ಬೆಳಗಾದ್ರೆ ಏನು ಮಾಡೋದು ಅನ್ನೋ ಚಿಂತೆನೇ ಹಿಂಸೆ ಆಗ್ಬಿಡ್ತದೆ. ಹ್ಞೂ ಅದಕ್ಕೆ ಒಂದು ಕೈ ಸಿಗ್ತದೆ, ಅದು ಹಾಕ್ಬಿಟ್ಟು ಬಡ ಬಡ ಅಂತ ಮಾಡ್ಬಿಡೋದು. ಹ್ಞೂ ಅದೇನಾಗ್ತದೆ ಹೆಂಗಾಗ್ತದೆ ಹೋಗು, ಅದೆಲ್ಲ ನಾನು ತಲೆ ಕೆಡ್ಸ್ಕೊಳಕಿಲ್ಲ. ನಮ್ಮ ಅತ್ತೆ ಒಂದು ಸ್ವಲ್ಪ ಕಿರಿ ತೆಗಿತಾಳೆ, ಹಂಗೆ ಕಮ್ಮಿ ಹಿಂಗೆ ಕಮ್ಮಿ, ಅದಾಕ್ಬೇಕು ಇದಾಕ್ಬೇಕಿತ್ತು ಹಿಂಗ ಮಾಡೋದು. ನಾನೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ ಪತಿ, ನಾನೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಏನಾರ ಬಿಡ್ಕೊಂಡು ನನ್ನ ಕೈಲಿ ಮಾಡಿಟ್ಟು ಇಕ್ಕಂತೀನಿ. ಉಪ್ಪಿನಕಾಯಿ ಇಟ್ಬಿಟ್ಟಿದ್ದೀನಿ, ಇನ್ನೂ ಬೇಕು ಕೊಟ್ಟರೆ ಖಾರ ಅಂತ ಸುರಿತೀನಿ, ಅದೇ ಜೊತೆ ಮಾಡ್ಕೊಂಡು ತಿಂತಾಳೆ. ಹ್ಞೂ.
ಹ್ಞೂ ಬಿಡು ಮತ್ತೆ. ಹ್ಞೂ ಏನು ಮಾಡೋಕ್ಕಾಗ್ತದೆ, ಆಗಿನ ಕಾಲದಲ್ಲೆಲ್ಲ ಹಂಗೆ ಅಲ್ವಾ, ಅವರು ಉಪಕಾರ ಜಾಸ್ತಿ ತಿನ್ಬೇಕು. ಹ್ಞೂ
ಬಿ ಪಿ ಏನೋ ಬರಲ್ಲ ಕಣೆ ಅದಕ್ಕೆ. ಹ್ಞೂ ಬಿ ಪಿ ಶುಗರ್ ಏನೋ ಇಲ್ಲ ಅದಕ್ಕೆ. ಏನ್ ಗಟ್ಟಿ ಇದೆ ಅಂತ ಈ ವಯಸ್ಸಲ್ಲಿ ಅದಕ್ಕೆ ಒಂದೊಂದು ಮುದ್ದೆ ಉಣ್ತದೆ, ಆಟ ಅನ್ನ ತಿಂತದೆ. ಬಿ ಪಿ ಶುಗರ್ ಏನೂ ಇಲ್ಲ. ಅದು ಉಣ್ಣೋವಷ್ಟು ನಾವು ಉಣ್ಣಕ್ಕಾಗಕ್ಕಿಲ್ಲ ನೋಡಿ, ಹಂಗೆ ಉಣ್ತದೆ, ಒಂದೊಂದು ತಟ್ಟೆ ಉಣ್ತದೆ. ಹ್ಞೂ.
<laughs> ಏನು ಮಾಡ್ತೀವಿ ಬಿಡಕ್ಕ, ಹಳೆ ಕಾಲದರಲ್ವ, ಹಳೆ ಕಾಲದರಲ್ವ ಹಂಗೆ ಊಟ ಯೋಚನೆ ತಿಂತಾರೆ, ಅದಕ್ಕೆಲ್ಲ ಏನು ಬಿಡು ಊಟ ತಿನ್ನೋದಕ್ಕೆ ಅಂತ.
ನೋಡು, ಅದಕ್ಕೆ ಊಟ ತಿನ್ನೋದಕ್ಕೆಲ್ಲ ಅವ್ರವ್ರ ಹೊಟ್ಟೆ ಇದ್ದಷ್ಟು ಊಟ ಉಣ್ತಾರೆ ಅಂತ ಹೇಳ್ಬಿಟ್ಟು ನಾನು ಅದ್ರಲ್ಲೆಲ್ಲ ಏನು ಹೇಳೋಕ್ಕಾಗಲ್ಲ ಕಣೆ. ಪಾಪ ಅವ್ರ ಹೊಟ್ಟೆ ಎಷ್ಟು ಇರ್ತದೆ ಅಷ್ಟು ಉಣ್ತಾರೆ, ಅದಕ್ಕೆಲ್ಲ ನಾವು ಮಾತಾಡಬಾರ್ದು.
ಹ್ಞೂ ಅಕ್ಕಯ್ಯ, ಹೌದು. ಹಾಂ ನಿಂಗೆ ಬಂದು ನೋಡಕ್ಕಯ್ಯ, ನಿಂಗೆ ಬಂದು ಹೋಗಿ.
ಅದಾಡಿ ಏನ್ ನಿಂಗಿ, ಏನು ಹಿಂಗೆ ಬಂದ್ಬಿಟ್ಟಿದ್ಯಾ?
ಹಾಂ ಬಾಕ್ಯಕ್ಕ, ಹಾಂ ಏನೂ ಇಲ್ಲ, ಹಾಂ ಹಾಗೆ ಇನ್ಮೇಲೆ ಇಲ್ಲೇ ಅಲ್ವಾ ಇರೋದು? ಹ್ಞೂ ನಾನು ನಮ್ಮವ್ವ ಎಲ್ಲ ಈ ಕಡೆ ಬಂದಿದ್ದೀವಿ. ಹ್ಞೂ ಗೌಡ್ರು ಗೌಡ್ರು ಒಂದು ಸೆಡ್ಡೆ ಐತಲ್ಲ ಗೌಡ್ರ ಮನೆ ತವ ಸಡ್ಡೆ ಕೊಟ್ಟವ್ರೆ, ಅಲ್ಲೇ ಇರ್ರಿ ಅಂತ ಹೇಳಿ ಹೊಲ್ತಕ್ಕೆ ಕೂಲಿ ಮಾಡೋಕ್ಕೂ ಹೇಳವ್ರೆ. ಅದಕ್ಕೆ ಅವರು ಹೊಲ್ತಗೆ ಕೂಲಿ ಮಾಡ್ಕೊಂಡು ಇನ್ಮೇಕಿಂದ ಊರೊಳಗೆ ಇರ್ತೀವಿ.
ಓ ಹಂಗ ಯಾವ ಸೇರ್ಕೊಂಡೆ ಗೋಡ್ರೊಳಕ್ಕೆ ಕೆಲಸಕ್ಕೆ?
ಅಯ್ಯೋ ನಾನು ಬೇಡ ಬೇಡ ಅಂತ ಹೇಳಿ ಹೇಳಿ ಸಾಕೈತೈತೆ ಭಾಗ್ಯಕ್ಕ. ನಾನು ಏನು ಮಾಡೋಣ, ನಮ್ಮವ್ವ ಬಿಡಲ್ಲ. ಹ್ಞೂ ಹಿಡಿದ್ಬಿಟ್ಟವಳೆ ಪುಟ್ಟ, ಹೋಗು ಹೋಗು ಕೆಲಸಕ್ಕೆ ಹೊಲ್ತಕ್ಕೆ ಗೋಡ್ರು ಹೊಲ್ತಕ್ಕೆ ಅಂತ. ಇನ್ನೇನು ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಹ್ಞೂ ಅಂತಂದೆ. ಅದಕ್ಕೆ ಗೌಡ್ರು ಅಲ್ಲಿಂದ ದೂರ ಆಗ್ತದಮ್ಮ, ಒಂಬತ್ತು ಗಂಟೆಗೆ ಟೈಮ್ ಕರೆಕ್ಟಾಗಿ ಇರೋಕ್ಕಾಗಲ್ಲ ನೀವು, ಹ್ಮ್, ಬರ್ರಿ ಇಲ್ಲೇ ನಮ್ಮ ಮನೆ ತಕ್ಕೆ, ಆ, ನಮ್ಮ ಮನೆ ಬೀದಿನಾಗೆ ಒಂದು ಇನ್ನೊಂದು ಸೆಡ್ಡದೆ, ಅಲ್ಲಿ ಬೇಕಾದ್ರೆ ಇದ್ಕೊಂಡು ಆ, ಕೂಲಿ ಮಾಡ್ಕೊಂಡು ಹೋಗಿರಾ, ಮನೆಗೂ ಸ್ವಲ್ಪ ಏನಾರ ಕೆಲಸ ಇದ್ರೆ ಬದುಕು ಮಾಡ್ಕೊಡಿರಾ ಅಂತ ಹೇಳಿ ಹ್ಞೂ ಹೇಳದೆ ಭಾಗ್ಯಕ್ಕ. ಅದಕ್ಕೆ ಹಿಂಗೆ ಬಂದು ಇನ್ನೇನು ಇಲ್ವಲ್ಲ ನಮ್ಮದು, ಹ್ಞೂ ಇನ್ನೇನು ಇಲ್ಲ ನಮ್ಮದು ಆಟೊಂಥರ ವಸ್ತುಗಳು, ಆ, ಅದಕ್ಕೆ ಹಿಂಗೆ ಆಟೊಂದು ಅಂತ ಹೇಳ್ಬಿಟ್ಟು ಬಂದು ಸೆಡ್ಗೆ ಹೋಗಿ ರಂಗಕೈನ ಹತ್ರ ಬೀಗ ಇಸ್ಕೊಂಡೆ, ಆ, ಕೊಡ್ತು. ಹ್ಞೂ ನಮ್ಮವ್ವ ಅಲ್ಲೇ ಇತ್ತು, ನಾನು ಹಂಗೆ ಬಂದೆ ಹ್ಞೂ ಓಡಾಡ್ಕೊಂಡು. ಓಹೋ, ಹಾಗಾದ್ರೆ ನಿಂಗೆ ನಿಮ್ಮವ್ವ ನೀವು ಇನ್ಮೇಲಿಂದ ಇಲ್ಲೇ ಇರ್ತೀರಾ ಊರೊಳಗೆ ಏನ್ರಿ? ಹ್ಞೂ ಪತಿ, ಹ್ಞೂ ಇನ್ಮೇಲಿಂದ ಇಲ್ಲೇ ಇರ್ತೀವಿ.
ಇರುವಂತೆ ಬಿಡು ಹೆಸರ. ಹ್ಞೂ, ಆ ಕಾಡಿಂದ ಆಚೆ ಇನ್ನೇನು ಹೋಗಿರ್ತೀರ? ಹ್ಞೂ, ಒಬ್ರೆ ಅವ್ವ ಮಗಳು ಅದು ಹೆಂಗಿರ್ತಿದ್ದೆ ಪದಿ, ನೀನಂತೂ ಒಬ್ಳೆಯ ಗಂಡ ಇಲ್ದಾಗ ಹೆಂಗ ನಿಮ್ಮ ಅವ್ವ ಬರೋಕೆ ಸರಿ ಆಯ್ತು ಜೊತೆಗೆ. ಹಾಂ, ಇಲ್ದಿದ್ದೆ ಆ ಕಾಡ್ನಾಗ ಹಂಗೆ ಇರ್ತಿದ್ದಲ್ಲಿ. ಹಾಂ, ಆಟೊಂದು ದೂರ ಇರ್ತೀಯಲ್ಲ ಊರು ಬಿಟ್ಟು. ಹಾಂ, ಇನ್ನೇನಾರು ಇರಲ್ಲ ಮನಸ್ಸು ಮನೆಗಳಿಲ್ಲ, ಅಲ್ಕ ಅಲ್ಲಿ ಗುಡಿಸ್ಲಾಕೊಂಡಿದ್ದೀಯಲ್ಲ ನೀನು. ಹಾಂ, ಬುದ್ಧಿಗಿದ್ದಿ ಇಲ್ವಾ ಬಿಡು, ಈಗ ಸರಿ ಆಯ್ತು, ಊರೊಳಗೆ ಇರುವಂತೆ. ಇಲ್ಲಿ ಏನಾರ ಒಬ್ರದಲ್ಲ ಒಬ್ರು ಇರ್ತಾರವ, ಅಲ್ಲಿ ಹೋಗಿ ಸೇರ್ಕೊಂಡ್ರೆ ನೀನು. ಹ್ಞೂ, ತೋಟದಂಗೆ.
ಹ್ಞೂ ಪದಕ್ಕ, ಹ್ಞೂ ತೋಟದ ಮನೆ ಥರನೇ ಅದು. ಹ್ಞೂ ಯಾರನ್ನೋ ಕೇಳ್ಕೊಂಡು ಹಂಗೆ ಹಾಕೊಂಡಿದ್ರಿ. ಹ್ಞೂ ಪಾಪ ಅಲ್ಲೇ ಏನೋ ಕೂಲಿ ಮಾಡ್ಕೊಂಡು ಇರ್ತಿದ್ದು. ನಮ್ಮ ಅವ್ ನೋಡಿದ್ರಿ ಗೋಡ್ರೊಲ್ತಾಗೆ ಗೋಡ್ರೊಲ್ತಾಗೆ ಅಂತ ಹೇಳಿ ಹಿಂಗೆ ಬಂತಲ್ಲ ತಗೆ ಇನ್ನೇನು ಗೋಡ್ರು ಹೇಳಿದ್ರು ಇಲ್ಲೇ ಸೊಟ್ಟೈತೆ ನಮ್ಮದೇ ಅಂತ. ಹ್ಞೂ ಸಾರಿ ಅಂತ ಇಲ್ಲೇ ಬಂದಿದ್ದೀವಿ ಈಗ. ಬಿಡು ಮತ್ತೆ ಒಳ್ಳೇದಾಯ್ತು. ಹ್ಞೂ ನೀವು ಇಲ್ಲೇ ಇರ್ರಿ. ಹ್ಞೂ
ಇನ್ನೇನೆ ಪದಿ, ಹಂಗಾರೆ ಇನ್ಮೇಲಿಂದ ಇಲ್ಲೇ ಇರ್ತೀರ ಅನ್ನು. ಯಾವಾಗಿಂದ ಹೋಗ್ತೀಯ ಗೌಡ್ರ ಕೆಲಸಕ್ಕೆ?
ನಾನು ಕೈಯ ನಾಳೆಯಿಂದನೇ ಹೋಯ್ತೀನಿ. ಹ್ಞೂ ನಾಳೆಯಿಂದನೇ ಬರೋಕೆ ಹೇಳೋರೆ ಗೌಡ್ರು. ಹ್ಞೂ ಹೋಗ್ತೀನಿ.
ಹೋಗು ಮತ್ತೆ, ಇನ್ನೇನು ಮಾಡ್ತೀಯ ಮನೆ ಕುತ್ಕೊಂಡು? ಹ್ಮ್, ಜೀವನ ನಡಿಬೇಕಲ್ಲ, ಹೋಗು. ನಾನು ಕೂಲಿಗೆ ಹೋಗ್ತಿದ್ದೆ ಕಣೆ, ಈಗ ಎಲ್ಲಿ ಮನೆಗೆ ಬಿಡುವೆ ಆಗಕ್ಕಿಲ್ಲ, ನಾನು ಎಲ್ಲೂ ಹೋಗಕ್ಕಿಲ್ಲ. ಹಂಗೂ ಏನಾರ ಗೋಡ್ರೆ ಕರೀತಾರೆ, ಏನಾರ ಅರ್ಜೆಂಟಾಗಿದ್ರೆ ಆ ರಂಗಕೈನವೇ ಬಂದು ನನ್ನ ಪತಿನೂ ಕರೀತದೆ. ಏನಾರ ಇದ್ರೆ ಹೋಗ್ಬಿಟ್ಟು ಬರ್ತೀವಿ. ಹ್ಞೂ, ಅಲ್ಲೇ ಹೋಗಿ ಬೆದ್ದಿನ ಬೆಳಗಾದ್ರೆ ಕೆಲಸ ಮಾಡ್ಕೊಂಡು ಅವ್ರ ಮನೇಲಿ ಹಂಗಂತೂ ಇರೋಕ್ಕಾಗಲ್ಲ ನಾವು. ಹ್ಞೂ, ಎಲ್ಲ ಕೆಲಸ ಕಾರ್ಯ ಬಿಟ್ಟು ಹೋಗಕ್ಕಾಗ್ತದ, ಮಕ್ಕಳು ಮರಿ ಬಿಟ್ಟು ಇವ್ರ ಸೇವೆ ಮಾಡೋದೇ ನಮ್ಗೆ ಸಾಕಾಗ್ತದೆ.
ಹ್ಞೂ ಭಾಗ್ಯಕ್ಕ, ಹ್ಞೂ ಹೌದು. ಹ್ಞೂ ನೀನು ನಿಮ್ಮ ಮಕ್ಕಳು ಮರಿ ಎಲ್ಲ ಹಚ್ಕೊಂಡು ಆಗಕ್ಕಿಲ್ಲ. ಹ್ಞೂ ಬಿಡಿ, ನಿಮ್ಮ ಅತ್ತೆ ಬೇರೆ ಅವರೇ ಆಗಕ್ಕಿಲ್ಲ. ಹ್ಞೂ ನಂದಂದರೆ ಯಾರೂ ಇಲ್ಲ, ಏನು ಕೇಳೋರು ಹೇಳೋರು, ಏನೋ ದುಡಿಬೇಕಲ್ಲ. ಹ್ಞೂ ಒಂಟೆಣ್ಣು ಇಲ್ಲ ಬಿಡ, ಅದಕ್ಕೆಲ್ಲ ಏನು ಬೇಜಾರು ಮಾಡ್ಕೊಬೇಡ ನಿಂಗೆ. ಹ್ಞೂ ಅಲ್ಲ ಕಣೆ, ಹಿಂಗೆ ಆ ಮುದ್ಕ ಬಿದ್ದಿದ್ನಲ್ಲ ನಿನ್ನಿಂದ ಏನಾಯ್ತದು? ಏಥು ಆ ನನ್ನ ಮಕ್ಕಳಿಗೆ ಅವಾಗ ಏನೋ ನನಗೇನು ಕಾಣಿಸಿಲ್ಲ ಕಣವ. ಹ್ಞೂ ಕಾಣಿಸಿದ್ರೆ ಇನ್ನೇನೇ ಇಲ್ಲ, ಎರಡು ಏರು ಇಕ್ಕದೇನೆ, ನನಗೇನು ಯಾವತ್ತಿಂದ ಏನು ಕಾಣಿಸಿಲ್ಲ ನಂಗನ್ನದೇ.
ಹ್ಞೂ ಬಿಡು ಒತ್ತಾಗಿ ಹೋಗ್ಲಿ. ಹ್ಞೂ, ಎಲ್ಲೆಲ್ಲಿ ಕುಡ್ಕೊಂಡು ಬಿದ್ದಿರ್ತಾನ ಆ ಮುದ್ಕ, ಬಿಡು, ಅದಕ್ಕೆಲ್ಲ ಏನು ತಲೆ ಕೆಡ್ಸ್ಕೊತಿ. ನಿನ್ ಗಂಡನ ವಿಚಾರ ಏನಾರ ಗೊತ್ತೈತೇನೆ? ಬತ್ತಾನಂತ ಏನು?
ಅಯ್ಯೋ ನನಗೆ ಅದೆಲ್ಲ ಗೊತ್ತಿಲ್ಲ ಭಾಗ್ಯಕ್ಕ. ಹ್ಞೂ ನಾವೆಲ್ಲ ಗೊತ್ತಾಗಕ್ಕಿಲ್ಲ, ಯಾವಾಗ ಬರ್ತಾನೋ ಬರಲಿ ಅಂತ ಸುಮ್ಕಾಗ್ಬಿಟ್ಟಿದ್ದೀನಿ. ನನಗೂ ಅಲ್ಲೆಲ್ಲ ಹೋಗೋದು ಬರೋದು ಹೆಂಗೆ ಯಾರು ಕೇಳೋದು ಖರ್ಚಿಕೊಂಡು ಅಲ್ಲಿ ಗಂಟ ಅದೆಲ್ಲ ಆಗಕ್ಕಿಲ್ಲ ಪದಕ. ಬರಲಿ ಯಾವಾಗ ಬರ್ತಾನೋ ಬರಲಿ ಅಂತ ದೇವ್ರ ಮೇಲೆ ಬರ ಹಾಕಿದ್ದೀನಿ.
ಬಿಡು ಎಸಟ, ಹೋಗ್ಲಿ.
ಅಲ್ಲ ಕಣೆ ನಿಂಗೆ, ಅಲ್ಲ ತಲೆಗಂತ ಏನು ಯಾವಾಗ ಮೂರೊತ್ತು ಸುತ್ಕೊಂಡಿರ್ತೀಯ, ನಿನಗೆ ಏನು ಅನ್ಸಕ್ಕಿಲ್ವಾ? ತೆಗಿ ಅದನ್ನ ಪೇಟನ. ಪೇಟ ತೆಗೆದ್ರೆ ಹೊಸ ಇನ್ನೂ ಚಂದ ಕಾಣ್ತೀಯ ನೀನು, ಎಂತಕ್ಕೆ ಅದನ್ನೇ ಸುತ್ಕೊಂಡಿರ್ತೀಯ? ಏ ಪದಿ, ಕೂದಲಿಲ್ವಲ್ಲ ನನಗೆ, ಕೂದಲಿಲ್ದಿರೋದಕ್ಕೆ ಹಂಗೆ ಒಂಥರ ನನಗೆ ಒಂಥರ ಮುಜುಗರ ಆಗಿ ಬಿಸಿಲು ಹೊಡಿತದೆ ಅಂತ ಹಂಗೆ ಸುತ್ಕೊಂಡಿರ್ತೀನಿ. ಹ್ಞೂ ಅಷ್ಟೇ. ಹ್ಞೂ ಕೂದಲು ಬೆಳೆಯಲ್ವಲ್ಲ, ನಾನೇನು ಮಾಡೋಣ ಪದಿ, ಅದಕ್ಕೆ ಹೆಂಗೆ ಸುತ್ಕೊಂತೀನಿ, ಬಿಸಿಲು ಹೊಡಿಬಾರ್ದು ಬುಲ್ಡೆಗೆ ಅಂತ.
ಹ್ಞೂ ಬಿಡು, ಹ್ಞೂ ಹೋಗ್ಲಿ ಬಿಡೆ. ಹ್ಞೂ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊತೀಯ? ಇರ್ಲಿ ತಕ. ಹ್ಞೂ, ಇದ್ರೆ ಮಾತಾಡ.
ಇನ್ನೂ ನಿಂಗೆ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೊಳಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದೀರಾ ಹೆಂಗೆ? ಹ್ಞೂ ಪತಿ, ಮಾಡ್ಕೊಂಡಿದ್ದೀವಿ.
ಏ ಕುತ್ಕೊಂಡನೆ ಕುತ್ಕೊಳ್ಳ ನಿಂಗೆ. ಹ್ಞೂ, ಕಾಲು ನೋವು ಬರಲ್ವೇನೆ? ಅವಾಗಿಂದ ನಿಂತೇ ಇದೆಯಾ ನಿಂತ ಮರಕ್ಕೆ? ಕುತ್ಕೊಳ್ಳಿ.
ಯಾವನ್ ಕುತ್ಕೊಳ್ಳೋಣ? ಹ್ಞೂ, ನೀನು ಯಾವನ್ ಕುತ್ಕೊಳ್ಳೋಣ ಭಾಗ್ಯಕ್ಕ? ಹ್ಞೂ, ಹೆಂಗೋ ನೀವೆಲ್ಲ ಮಾತಾಡೋಕೆ ಇಲ್ಲಿ ಸಿಕ್ಕಿರೋದೇ ನನಗೆ ಸಂತೋಷ. ಹ್ಞೂ, ಸುಮ್ಕೆ ಅಲ್ಲಿ ಹೋಗಿ ಒಂಟಿ ಇರೋದ್ಕಿಂತ ಇಲ್ಲೆಲ್ಲ ನಿಮ್ಮ ಜೊತೆ ಇದ್ದರೆ ಎಷ್ಟೋ ಒಂಥರ ಧೈರ್ಯ ನನಗೆ.
ಹ್ಞೂ, ಮತ್ತೆ ಅದಕ್ಕೇನೆ ಹೇಳಿತ್ತು. ಹ್ಞೂ, ಅದಕ್ಕೇನೆ ಹೇಳಿತ್ತು ಬಿಡು, ಒಳ್ಳೇದಾಯ್ತು. ಯಾನೇ ಪದಿ ಬರೋಣ ಇನ್ನ?
ಏ ಕೂತ್ಕೋ ಭಾಗ್ಯಕ್ಕ, ಈಗ ಬಂದು ಆಗಲೇ ಬರೋಣ ಅಂತಿದ್ಯಾ? ಹೋಗಿ ಮನೆಗೆ ಹೋಗಿ ಏನು ಮಾಡ್ತೀನಿ ಈಗ?
ಅಯ್ಯೋ, ಇದ್ದೇ ಇರ್ತದಲ್ಲ ಮನೆಗೆ ಬದುಕುಗಳು. ಹ್ಞೂ, ಯೋಟಿದ್ರು ಇದ್ದೇ ಇರ್ತದೆ ತಕ. ಹ್ಞೂ, ಇನ್ನೇನು ನಿಂಗೆ ಕೂತಾಳಲ್ಲ, ಮಾತಾಡ್ಕೊಂಡು ಕೂತ್ಕೊ. ನಿಂಗೆ ಬೇಜಾರಾದ್ರೆ. ಹ್ಞೂ, ಬೇಜಾರಾದ್ರೆ ಮಾತಾಡ್ಕೊಂಡು ಕೂತ್ಕೊ. ಹೊಸಿ ಬಟ್ಟೆನ ಹಾಕಿದ್ದೀನಿ, ಹೋಗಿ ಒಂದೆರಡು ಬಡ ಬಡ ಅಂತ ಒಗೆದ್ಬಿಟ್ಟು ಹ್ಞೂ ಹಾರಾಕ್ಬಿಟ್ಟು ಬರ್ತೀನಿ ತಕ. ಹ್ಞೂ, ಸಾಯಂಕಾಲ ಸಕ್ಕರೆ ತೆಗೆದಿದ್ರೆ ಬಂದು ತಗೊಂಡೋಗ್ಬೇಕು. ಇಲ್ಲ ನೀನು ಕೊಟ್ಟಿರ್ತೀನಿ, ಕೊಡ್ತೀನಿ.
ಹ್ಞೂ, ಕೊಡ್ತೀನಿ ತಗೋ. ಹ್ಞೂ, ಕೊಡ್ತೀನಿ. ತೊಂದಕ್ಕಿಂತ ಕೊಡಿವಂತೆ ಕೊಡ್ತೀನಿ ತಗೋ. ಹ್ಞೂ.
ಒಳ್ಳೇದಾಯ್ತು ಬಿಡು. ಹಂಗಾರೆ ಒಂದು ಈಟ್ ಕೊಟ್ಟಿರು, ಈಟ್ ಒಂದು ಟೈಮ್ಗೆ ಆಗಂಗೆ ಕೊಟ್ಟಿರು. ನಾನು ತಗೊಂಬರ್ತೀನಿ. ಹ್ಞೂ, ಸಂಜೆ ಕಡೆಗೆ ಹೋಗಿ ಸೆಟ್ರು ಸೆಟ್ರ ಅಂಗಡಿಗೆ ಹೋಗಿ ತೆಗ್ದಿರ್ತಾರೇನೋ, ತಗೊಬರ್ತೀನಿ ನಾನು.
ಏ ನಿಂಗೆ ಅಪರೂಪಕ್ಕೆ ಬಂದ ನಮ್ಮ ಮನೆ ತಕ್ಕೆ ಕಾಪಿ ಮಾಡ್ಕೊಂಬರ್ತೀನಿ ನೀರೇ ನಿಂಗೆ. ಕೂತ್ಕೊಳ್ಳಿ. ಏ ಭಾಗ್ಯಕ್ಕ, ನೀನು ಕೂತ್ಕೊಂಡು ಎರಡು ಗಳಿಗೆ ಕಾಪಿ ಮಾಡ್ಕೊಂಬಂದ್ಬಿಡ್ತೀನಿ. ಎರಡು ನಿಮಿಷ ತಾ ಕೊಡ್ತೀನಿ ಸಕ್ಕರೆನು ತಗೊಂಡೋಗಿವಂತೆ ನಿಮ್ಮ ಮತ್ತೆ ಮಾಡ್ಕೊಡಕ್ಕೆ.
ಹಂಗ ಕಾಪಿ ಕುಡಿ ಅಂತಿದ್ಯಾ? ಅಯ್ಯೋ, ಕಾಪಿ ಅಂದ್ರೆ ಯಾರು ಬೇಡ ಅಂತಾರೆ ಕೊಡವ. ಹ್ಞೂ.
ತೊಂದರೆ ಇರ್ರಿ.
ಹ್ಞೂ, ಏನೇ ಹೇಳು ನಿಂಗೆ. ಹ್ಞೂ, ನಮ್ಮ ಪದ್ದಿ ಹ್ಞೂ, ಪಾಪ ಒಳ್ಳೆ ಹುಡುಗಿ. ಹ್ಞೂ.
ಹ್ಞೂ ಭಾಗ್ಯಕ್ಕ, ಹೌದು.